ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಇಂದಿನ ನಿರೀಕ್ಷೆ ವಾಕ್ಯಕ್ಕೆ ನಿಮ್ಮೆಲ್ಲರನ್ನೂ ಸ್ವಾಗತಿಸಿಕೊಳ್ಳುತ್ತಾ ಇದ್ದೇನೆ. ಹಾಲೆಲೂಯ. ಇಂದು ಕೂಡ ಒಂದು ನಿರೀಕ್ಷೆ ವಾಕ್ಯವನ್ನು ಓದಿಕೊಂಡು ನಾವು ಪ್ರಾರ್ಥನೆ ಮಾಡೋಣ. ಎಫೆಸದವರಿಗೆ ಬರೆದ ಪತ್ರಿಕೆ 2ನೇ ಅಧ್ಯಾಯ 12-13 ವಾಕ್ಯಗಳು. Ephesians chapter 2 verse 12 and 13. ನೀವು ಪೂರ್ವಕಾಲದಲ್ಲಿ ಕ್ರಿಸ್ತನನ್ನು ಸೇರದವರಾಗಿದ್ದು ಇಸ್ರಾಯೇಲ್ಯ ಹಕ್ಕಿನಲ್ಲಿ ಪಾಲಿಲ್ಲದವರು, ಅಬ್ರಹಾಮನಿಗೆ ಉಂಟಾದ ವಾಗ್ದಾನಕ್ಕೆ ಸಂಬಂಧವಾದ ಒಡಂಬಡಿಕೆಗಳಲ್ಲಿ ಸೇರದವರು, ಈ ಲೋಕದಲ್ಲಿ ಯಾವ ನಿರೀಕ್ಷೆ ಇಲ್ಲದವರು, ದೇವರನ್ನು ಅರಿಯದವರು ಆಗಿದ್ದರೆಂದು ಜ್ಞಾಪಕ ಮಾಡಿಕೊಳ್ಳಿರಿ. ಈಗಲಾದರೋ ಮೊದಲು ದೂರವಾಗಿದ್ದ ನೀವು ಕ್ರಿಸ್ತ ಯೇಸುವನ್ನು ಸೇರಿದವರಾಗಿದ್ದು ಆತನ ರಕ್ತದ ಮೂಲಕ ಸಮೀಪಸ್ಥರಾದಿರಿ. ಹಾಲೆಲೂಯ. ನೋಡಿರಿ, ದೂರವಾಗಿರುವ ನಮ್ಮನ್ನು ಸಮೀಪಸ್ಥರಾಗಿ ಮಾಡುವುದಕ್ಕಾಗಿ ಯೇಸು ಸ್ವಾಮಿ ಭೂಮಿಗೆ ಬಂದರು. ಹಾಲೆಲೂಯ. ನಾವು ಹೇಗೆ ಇದ್ದೆವು ಪೂರ್ವಕಾಲದಲ್ಲಿ? ಹಾಲೆಲೂಯ. ಕ್ರಿಸ್ತನನ್ನು ತಿಳಿಯುವುದಕ್ಕಿಂತ ಮುಂಚೆ ಯಾವ ರೀತಿ ನಾವು ಇದ್ದೆವು, ನಮ್ಮ ಹಳೆಯ ಜೀವನ ಯಾವ ರೀತಿ ಇತ್ತು, ಅದನ್ನೆಲ್ಲ ಸರಿ ಮಾಡುವುದಕ್ಕಾಗಿಯೇ. ಹಾಲೆಲೂಯ. ಹಳೆಯ ಜೀವನ ಹೇಗಿತ್ತು? ನಿರೀಕ್ಷೆ ಇರಲಿಲ್ಲ. ಬೇರೆ ಎಲ್ಲ ಬಿಟ್ಟು ಬಿಡೋಣ, ನಮ್ಮ ಜೀವನದಲ್ಲಿ ಒಂದು ನಂಬಿಕೆ ಇರಲಿಲ್ಲ. ದೇವರು ಇಲ್ಲದ ಜೀವನ, ನಿರೀಕ್ಷೆ ನಂಬಿಕೆ ಇಲ್ಲದ ಜೀವನ, ನಾಳೆಯನ್ನು ಕುರಿತ ನಂಬಿಕೆ ಇಲ್ಲದ ಜೀವನ. ಆದ ಕಾರಣ ದೇವರು ಏನು ಮಾಡಿದರು? ನಮ್ಮನ್ನು ಸೇರಿಸಿಕೊಂಡರು. ಒಂದು ನಿರೀಕ್ಷೆ ಇಲ್ಲದವನಿಗೆ ನಿರೀಕ್ಷೆ ಕೊಡುವುದಕ್ಕಾಗಿ ಯೇಸು ಸ್ವಾಮಿ ಭೂಮಿಗೆ ಬಂದರು ಎಂಬುದಾಗಿ ಹೇಳಬಹುದು. ಹಾಲೆಲೂಯ. ದೇವರು ಇಲ್ಲ, ನಿರೀಕ್ಷೆ ಇಲ್ಲ, ಯಾವ ಪಾಲುಗಾರಿಕೆ ಇಲ್ಲ, ಯಾವ ನೋಡಿ ಇಲ್ಲಿ ಹೇಳುವ ಕರೆಕ್ಟಾಗಿದೆ ಅವ್ರು ಹೇಳ್ತಾ ಇದ್ದಾರೆ, ಇಸ್ರಾಯೇಲಲ್ಲಿ ಹಕ್ಕಿಲ್ಲ, ಪಾಲಿಲ್ಲ, ಒಡನ್ಬಡಿಕೆಗೆ ಸೇರದವರಾಗಿ ನಾವಿದ್ದೆವು. ಹಾಲೆಲೂಯ. ದೇವರ ಎಲ್ಲ ಆಶೀರ್ವಾದಕ್ಕೂ ನಮಗೂ ಯಾವ ಸಂಬಂಧ ಇರಲಿಲ್ಲ. ಆದರೆ ಅಂಥವರನ್ನು ಯೋಚನೆ ಮಾಡಿ ನೋಡ್ರಿ. ಇವತ್ತು ನಾವು ನೀವು ಆಶೀರ್ವಾದವಾಗಿ ಇರುವುದಕ್ಕೆ ಕಾರಣ ಯೇಸು ಸ್ವಾಮಿ ಅವರು ನಮಗೆ ನಿರೀಕ್ಷೆ ಕೊಟ್ಟರು. ಹಾಲೆಲೂಯ. ನಮ್ಮ ಪಾಪಗಳನ್ನು ಕ್ಷಮಿಸಿದ್ರು, ನಮಗೆ ಹೊಸ ಒಂದು ನಿರೀಕ್ಷೆ ಕೊಟ್ಟರು, ಒಂದು ಗೋಲ್, ಒಂದು ಏಮನ್ನು ಕೊಟ್ಟರು, ಬದುಕುವುದಕ್ಕೆ ಒಂದು ಹಿಡಿತ ನಮಗೆ ಸಿಕ್ಕಿತು. Hallelujah. He is our hope, he is our anchor. ನೋಡಿ, ಯೋಚನೆ ಮಾಡ್ರಿ, ಒಂದು ಹಡಗು ಹೊಡೆದು ಹೋದರೆ ಹಾಲೆಲೂಯ, ಅದನ್ನು ನಾವು ಹೇಗೆ ತಪ್ಪಿಸಿಕೊಳ್ಳಲು ಸಾಧ್ಯ?
ದಿಢೀರ್ ಎಂಬುದಾಗಿ ನಾವು ತತ್ತರಿಸುತ್ತಾ ಇರುವಾಗ, ಒದ್ದಾಡುತ್ತಾ ಇದ್ದಾಗ, ಮರಣ ಒಂದೇ ಗತಿ ಎಂಬುದಾಗಿ, ಮರಣ ಒಂದೇ ನಮ್ಮ ಭವಿಷ್ಯ, my destiny is only death ಎಂಬುದಾಗಿ ನಾವು ಆ ಅರಣ್ಯದಲ್ಲಿ ಬಂದಾಗ, ಆ ಕಡೆ ಆ ಒಂದು ಎಂಡಿಗೆ ಬಂದಾಗ ದಿಢೀರ್ ಎಂಬುದಾಗಿ ಯೇಸು ಸ್ವಾಮಿ ಕಾಣಿಸಿಕೊಳ್ಳುತ್ತಾ ಇದ್ದಾರೆ. ಅಲ್ಲೆಲೂಯ. ಅವರು ಬಂದು ತಮ್ಮ ಕೈಯನ್ನು ಚಾಚಿ ನಮ್ಮ ಕೈಯನ್ನು ಹಿಡಿದು ನಮ್ಮನ್ನೇ ಮೇಲಕ್ಕೆತ್ತುತ್ತಾ ಇದ್ದಾರೆ. ಹಾಲೆಲೂಯ, ಹಾಲೆಲೂಯ. ನಮ್ಮನ್ನು ಎತ್ತಿಕೊಂಡು ಆಚೆ ತರುತ್ತಾ ಇದ್ದಾರೆ, ಬಿಡಿಸುತ್ತಾ ಇದ್ದಾರೆ. ಅಥವಾ ಆ ದೋಣಿಯಲ್ಲಿರುವ ಒಂದು ಭಾಗ ಅಥವಾ ಏನೋ ಒಂದು ತುಂಡು ನಮ್ಮ ಹಿಡಿದುಕೊಳ್ಳುವುದಕ್ಕೆ ಒಂದು, ಹಾಲೆಲೂಯ, ಹಿಡಿದುಕೊಳ್ಳುವುದಕ್ಕೆ ಒಂದು ವಸ್ತು, ಅದು ಯೇಸು ಸ್ವಾಮಿಯಾಗಿದ್ದರು. Hallelujah. When nobody was around, ಯಾರು ಇಲ್ಲದೆ ಇದ್ದಾಗ, ಹಾಲೆಲೂಯ, ಯಾರು ಸಿಕ್ಕದೇ ಇದ್ದಾಗ, ಯಾರನ್ನು ಹಿಡಿಯಲಿ, ಯಾರನ್ನು ಹಿಡಿದು ಹೊರಗಡೆ ಬರಲಿ, ತಪ್ಪಿಸಿಕೊಳ್ಳಲಿ, ನನ್ನನ್ನು ತಪ್ಪಿಸುವವರು ಯಾರು ಎಂದಾಗ ಯೇಸು ಸ್ವಾಮಿಯ ನಿರೀಕ್ಷೆಯಾಗಿ ನಮ್ಮ ಜೀವನದಲ್ಲಿ ಬಂದರು. ಇವತ್ತು ಕೂಡ ನಮಗೆ ಲೆಕ್ಕ ಮಾಡಿ ನೋಡಿದರೆ ಲೆಕ್ಕಕ್ಕೆ ಸಿಗುವುದಿಲ್ಲ ನಮ್ಮ ಕಷ್ಟಗಳು. We are going through so many problem, you are going through so many problem. ಆದರೆ ನಿರೀಕ್ಷೆ ಇದೆ, ದೇವರು ನನ್ನನ್ನು ಬಿಡಿಸುತ್ತಾರೆ, ದೇವರು ನನಗಾಗಿ ಇದ್ದಾರೆ, ದೇವರು ದಾರಿ ಮಾಡೇ ಮಾಡುತ್ತಾರೆ, ದೇವರು ನನಗೆ ಸಹಾಯ ಮಾಡುತ್ತಾರೆ, ದೇವರು ನನಗೆ ಒದಗಿಸಿಕೊಡುತ್ತಾರೆ. Somehow God will do a miracle ಎಂಬ ನಂಬಿಕೆ, ನಿರೀಕ್ಷೆ ಯೇಸು ಸ್ವಾಮಿಯಿಂದನೇ ನಮಗೆ ಬಂತು. ಪಾಲಿಲ್ಲ ಪರಲೋಕದಲ್ಲಿಯೇ ಪಾಲು ನಮಗೆ ಕೊಡುವುದಕ್ಕಾಗಿ. ಹಾಲೆಲೂಯ. ನಮಗೆ ಯಾರೂ ಇಲ್ಲ, ನಾವು ಒಂಟಿ. ಅದರ ನನಗಾಗಿ ನನ್ನ ಸ್ನೇಹಿತನಾಗಿ, ನನ್ನ ಜೊತೆಗಾರನಾಗಿ ಯೇಸು ಸ್ವಾಮಿ ಇದ್ದಾರೆ. ಹಾಲೆಲೂಯ. ನಾನು ಒಂಟಿ ಅಲ್ಲ, ನಾನು ಅನಾಥಳಲ್ಲ. ಹಾಲೆಲೂಯ. ನನ್ನ ಕೈಯಲ್ಲಿ ಏನೂ ಇಲ್ಲ, ಆದರೆ ದೇವರು ನನ್ನ ಸಂಗಡ ಇದ್ದಾರೆ ಎಂಬ ನಂಬಿಕೆ, ಅದನ್ನು ಕೊಡುವುದಕ್ಕಾಗಿ ಯೇಸು ಸ್ವಾಮಿ ಭೂಮಿಗೆ ಬಂದರು. ಇವತ್ತು ಅದರಿಂದಲೇ ಆತನು ಬಂದ ಕಾರಣನೇ ನಾವು ಬದುಕುತ್ತಾ ಇದ್ದೇವೆ. ಹಾಲೆಲೂಯ. ಪ್ರತಿ ದಿನವನ್ನು ಎದುರಿಸ್ತಾ ಇದ್ದೇವೆ, ಪ್ರತಿ ಸವಾಲನ್ನು ಎದುರಿಸ್ತಾ ಇದ್ದೇವೆ, ಪ್ರತಿದಿನ ಬಾಳುತ್ತಾ ಇದ್ದೇವೆ, ಬದುಕುತ್ತಾ ಇದ್ದೇವೆ, ನಮ್ಮ ಜೀವನ ಸಾಗುತ್ತಾ ಇದೆ, ನಿಂತು ಹೋಗಲಿಲ್ಲ. ಕಣ್ಣು ಮುಚ್ಚಿ ಪ್ರಾರ್ಥನೆ ಮಾಡೋಣವಾ? ದೇವರಿಗೆ ಸ್ತೋತ್ರ ಹೇಳೋಣ, ದೇವರಿಗೆ ಕೃತಜ್ಞತಾ ಸ್ತುತಿ ಮಾಡೋಣ. ಇಂಥ ಒಳ್ಳೆ ದೇವರು, ಇಂಥ ನಿರೀಕ್ಷೆ ತುಂಬಿಸುವ ದೇವರು. ನನ್ನಲ್ಲಿ ಏನೂ ಇಲ್ಲ, ಮುಂಜಾನೆ ನನಗೆ ಏನೂ ಇಲ್ಲ, ರಾತ್ರಿ ಆದರೆ ನನಗೇನೂ ಇಲ್ಲ, ನಾಳೆ ಆದರೆ ಏನೂ ಇಲ್ಲ. ಆದರೆ ನನ್ನ ದೇವರು ನನ್ನ ಸಂಗಡ ಇರುವುದರಿಂದ, ಆತನು ಮರಣದಿಂದ ಎದ್ದು ಬಂದ ಕಾರಣ, ಮರಣವನ್ನು ಅನುಭವಿಸಿದ ಕಾರಣ, ಆತನು ನನ್ನ ಜೀವನದಲ್ಲಿ ಬಂದ ಕಾರಣ, ಆತನು ತನ್ನನ್ನೇ ನನಗೆ ಇಂಟ್ರಡ್ಯೂಸ್ ಮಾಡಿದ ಕಾರಣ, ಹಲ್ಲೆಲೂಯ, ಆತನು ನನ್ನನ್ನು ಆರಿಸಿಕೊಂಡ ಕಾರಣ ನಾನು ಇನ್ನೂ ಬದುಕುತ್ತಾ ಇದ್ದೇನೆ. ಹಲ್ಲೆಲೂಯ. ನನ್ನ ಬದುಕು ಆತನ ಕೈಯಲ್ಲಿದೆ, ನನ್ನ ದಿನಗಳು ಆತನ ಕೈಯಲ್ಲಿದೆ. My days are in the hands of God. Hallelujah, hallelujah, hallelujah. ನನ್ನ ಜೀವನ, ನನ್ನ life, my life is in the hands of God. That's why his death. Hallelujah. ಆತನ ಬರೋಣ, ಆತನ ಮರಣ ನನ್ನ ಜೀವನದಲ್ಲಿ ತುಂಬ ಮುಖ್ಯ.
ಇಲ್ಲದಿದ್ದರೆ ನನಗೆ ಈ ನಿರೀಕ್ಷೆ ಇರುತ್ತಾ ಇರಲಿಲ್ಲ, ನನಗೆ ಪರಲೋಕದಲ್ಲಿ ಪಾಲು ಇರುತ್ತಾ ಇರಲಿಲ್ಲ, ದೇವರು ಕೊಟ್ಟ ವಾಗ್ದಾನವನ್ನು ನಾನು ಹೊಂದಿಕೊಳ್ಳಲು ಸಾಧ್ಯವಾಗುತ್ತಾ ಇರಲಿಲ್ಲ. ನಿಮಗೆ ಸ್ತೋತ್ರಪ್ಪ. ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇವೆ ನಮ್ಮ ತಂದೆ, ಆಮೇನ್, ಆಮೇನ್. ಪ್ರಿಯ ಸಹೋದರ ಸಹೋದರಿಯರು, ಯೋಚನೆ ಮಾಡಿ ನೋಡ್ರಿ, ಇವತ್ತು ಭೂಮಿಯಲ್ಲಿ ನಮಗೆ ಪಾಲಿಲ್ಲದೆ ಹೋದರೂ ಪರವಾಗಿಲ್ಲ, ಪರಲೋಕದಲ್ಲಿ ನಮಗೊಂದು ಪಾಲಿದೆ. ಆತನ ಆಶೀರ್ವಾದದಲ್ಲಿ, ಆತನ ಮಕ್ಕಳಾಗಿ, ಆತನ ಆಳ್ವಿಕೆಯಲ್ಲಿ ನಮಗೆ ಒಂದು ಬಾಧ್ಯತೆ ಇದೆ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಆಮೇನ್.